ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 3 ನಿಮಿಷದಲ್ಲಿ ಮೊಟ್ಟೆ ಬೇಯಿಸಿ ಸೂಪರಾದ ಎಗ್ ಮಸಾಲ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನೀರು ದೋಸೆ, ಚಪಾತಿ, ಪರೋಟ, ದೋಸೆ ಜೊತೆ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಮೊದಲಿಗೆ 6 ಮೊಟ್ಟೆಯನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದನ್ನು ಕುಕ್ಕರಿಗೆ ಹಾಕಿಕೊಂಡಿದ್ದೇನೆ. ಹಾಗೆ 1 ಕಪ್ಪು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಮೊಟ್ಟೆ ಬೇಯಿಸಿದ ನಂತರ ಮೊಟ್ಟೆಯ ಸಿಪ್ಪೆ ಸುಲಭದಲ್ಲಿ ತೆಗಿಲಿಕ್ಕೆ ಬರ್ತದೆ. ಮೊಟ್ಟೆ ಕುಕ್ಕರ್ನಲ್ಲಿ ಬೇಯಿಸಿದರೆ ಮೊಟ್ಟೆ ತುಂಡಾಗೋದಿಲ್ಲ ಮತ್ತು 2-3 ನಿಮಿಷದಲ್ಲಿ ಮೊಟ್ಟೆ ಬೇಯ್ತದೆ. ಈಗ ಗ್ಯಾಸ್ ಆನ್ ಮಾಡಿ ಕುಕ್ಕರನ್ನು ಗ್ಯಾಸ್ನಲ್ಲಿ ಇಟ್ಟು ಇದನ್ನು 1 ಅಥವಾ 2 ವಿಸಲ್ ಬರೋ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಇದೊಂದು 2-3 ನಿಮಿಷದ ಒಳಗೆ ಇದು ಬೇಯ್ತದೆ. ಚಿಕ್ಕ ಕುಕ್ಕರ್ನಲ್ಲಿ ಇಟ್ಟ ಕಾರಣ 2 ವಿಸಲ್ ಬೇಕಾಗ್ತದೆ. ದೊಡ್ಡ ಕುಕ್ಕರ್ ಆದರೆ 1 ವಿಸಲ್ ಸಾಕು. ಈಗ ಮೊದಲಿಗೆ ಇಲ್ಲಿ ನಾನು 2 ಟೊಮೊಟೊವನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರಬೇಕು. ಈಗ ನೋಡಿ, ಇದು ಗ್ರೈಂಡ್ ಆಗಿದೆ. ಇದನ್ನೀಗ ಬೇರೆ ಪಾತ್ರೆಗೆ ತೆಗೆದಿಟ್ಟು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಹಾಕಿದ್ದೇನೆ. ಹಾಗೆಯೇ 5 ಕಾಯಿ ಮೆಣಸು ಹಾಕ್ತಾ ಇದ್ದೇನೆ, ಅಥವಾ ನಮ್ಮ ಖಾರಕ್ಕೆ ತಕ್ಕಾಗಿ ಕಾಯಿ ಮೆಣಸು ಹಾಕಿಕೊಳ್ಬಹುದು. ಹಾಗೆಯೇ 10 ಎಸಳು ಪುದೀನವನ್ನು ನೀರಿನಲ್ಲಿ ತೊಳೆದು ಹಾಕಿದ್ದೇನೆ. ಈ ಮಿಕ್ಸಿ ಜಾರಿಗೆ ಹಾಕ್ತಾ ಇರುವ ಎಲ್ಲ ಮಸಾಲೆಯನ್ನು ಹಸಿಯಾಗಿ ಹಾಕ್ತಾ ಇದ್ದೇನೆ. ಬೇಕಿದ್ದರೆ ಈ ಎಲ್ಲ ಮಸಾಲೆಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಯೂ ಹಾಕ್ಬೋದು. 1/4 ಚಮಚ ಜೀರಿಗೆ ಹಾಕಿದ್ದೇನೆ. ಹಾಗೆಯೇ ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೇನೆ. 10 ಕಾಳುಮೆಣಸು ಹಾಕ್ತಾ ಇದ್ದೇನೆ. 1/4 ಚಮಚದಷ್ಟು ಸೋಂಪು ಕಾಳು ಹಾಕ್ತಾ ಇದ್ದೇನೆ. 1 ಚಮಚದಷ್ಟು ಬಿಳಿ ಎಳ್ಳು ಹಾಕ್ತಾ ಇದ್ದೇನೆ. ಹಾಗೆಯೇ 2 ಮೀಡಿಯಂ ಸೈಜಿನ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇಲ್ಲಿ ಎಲ್ಲ ಮಸಾಲೆ ಹಸಿಯಾಗಿ ಹಾಕಿದ್ದೇನೆ. ಬೇಕಿದ್ದರೆ ಈ ಎಲ್ಲ ಮಸಾಲೆಯನ್ನು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಯೂ ಹಾಕಿಕೊಳ್ಬೋದು. ಈಗ ಇದಕ್ಕೆ ನೀರು ಹಾಕದೆ ಇದನ್ನು ಒಂದೆರಡು ಸುತ್ತು ಗ್ರೈಂಡ್ ಮಾಡಿ ತರಬೇಕು. ಈಗ ನೋಡಿ, 2 ಸುತ್ತು ಗ್ರೈಂಡ್ ಮಾಡಿ ಆದ ನಂತರ ಒಂದು ಸಲ ಸ್ಪೂನಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ಈರುಳ್ಳಿಯಲ್ಲಿ ನೀರುಂಟು, ಅದೇ ನೀರು ಬಿಡ್ತದೆ, ಸಾಕಾಗ್ತದೆ. ಈಗ ಇದನ್ನು ಇನ್ನೊಂದು ಸಲ ನಾನಿಲ್ಲಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ನೋಡಿ, ಎಷ್ಟು ಸ್ಮೂತಾಗಿ ಗ್ರೈಂಡ್ ಮಾಡಿದ್ದೇನೆ. ಈಗ ಮಸಾಲೆ ರೆಡಿಯಾಗಿದೆ. ಬೇಯಲಿಕ್ಕಿಟ್ಟ ಮೊಟ್ಟೆ 2 ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಈಗ ಕುಕ್ಕರ್ ಓಪನ್ ಮಾಡುವ. ನೋಡಿ, ಮೊಟ್ಟೆ ಒಂದು ಕೂಡ ಕಟ್ಟಾಗಲಿಲ್ಲ. ಕುಕ್ಕರಲ್ಲಿ ಬೇಯಿಸಿದರೆ ಮೊಟ್ಟೆ ಬೇಗನೆ ಬೇಯ್ತದೆ, 3 ನಿಮಿಷ ಕೂಡ ಬೇಡ. ಈಗ ಇದಕ್ಕೆ ನೀರು ಹಾಕಿಟ್ಟು ಈ ಮೊಟ್ಟೆ ತಣ್ಣಗಾದ ನಂತರ ಇದರ ಸಿಪ್ಪೆ ತೆಗೆದುಕೊಳ್ಬೇಕು. ಅದರ ಮೊದಲು ಸಿಪ್ಪೆ ತೆಗಿಬಾರ್ದು. ಈಗ ಗ್ಯಾಸ್ ಆನ್ ಮಾಡಿ ತವಾ ಬಿಸಿಯಾಗಲು ಇಟ್ಟು ಇದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ, ಹಾಗಾಗಿ ನಾನು ನೋಡಿ ಇಲ್ಲಿ ಒಂದಿಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಈಗ ಗ್ರೈಂಡ್ ಮಾಡಿಟ್ಟ 2 ಟೊಮೊಟೊವನ್ನು ಹಾಕಿದ್ದೇನೆ. ಈಗ ಈ ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು 2ರಿಂದ 3 ನಿಮಿಷದವರೆಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇರಲಿ.
ಈಗ 2-3 ನಿಮಿಷದ ನಂತರ ನೋಡಿ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಅರ್ಧ ಚಮಚದಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಈ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಹಾಕಿಕೊಳ್ಬೇಕು. ಇದಕ್ಕೆ ಎಲ್ಲ ಮಸಾಲೆಯನ್ನು ಹಸಿಯಾಗಿ ಹಾಕಿದ ಕಾರಣ ಇದನ್ನು ಒಂದು 8 ನಿಮಿಷದವರೆಗೆ ಮೀಡಿಯಂ ಫ್ಲೇಮಲ್ಲಿ ಎಣ್ಣೆ ಬಿಟ್ಟು ಬರುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಇದು 3 ನಿಮಿಷ ಮೊದಲಿಗೆ ಫ್ರೈ ಆಗಲಿ. ಈಗ 3 ನಿಮಿಷದ ನಂತರ ನೋಡಿ ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇದೆ. ಈಗ ನೋಡಿ ಮಸಾಲೆ ಇನ್ನೂ ಫ್ರೈ ಆಗಲಿಕ್ಕೆ ಇದೆ. ಒಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಆನಂತರ ಈಗ ಗ್ಯಾಸ್ ನಾನು ಫುಲ್ಲು ಸ್ಲೋ ಇಟ್ಟಿದ್ದೇನೆ. ಇನ್ನು ನಾವು ಗ್ಯಾಸ್ ಫಾಸ್ಟ್ ಇಟ್ಟರೆ ಇದು ತಳ ಹಿಡಿತದೆ. ಹಾಗಾಗಿ ಇನ್ನು ಗ್ಯಾಸ್ ಸ್ಲೋ ಇಟ್ಟಿದ್ದನ್ನು ಇನ್ನೊಂದು 5 ನಿಮಿಷ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಸ್ವಲ್ಪ ಎಣ್ಣೆ ಬಿಟ್ಟು ಬರಬೇಕು. ಹಸಿ ಮಸಾಲೆ ಹಾಕಿದ ಕಾರಣ ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಆಗಲೇ ರುಚಿ. ಈಗ ಇದು ಮುಚ್ಚಳ ಮುಚ್ಚಿ ಇನ್ನು 5 ನಿಮಿಷ ಫ್ರೈ ಆಗಲಿ, ಪದೇ ಪದೇ ನೋಡ್ತಾ ಇರಬೇಕು ಅಷ್ಟೇ. ಈಗ ನೋಡಿ ಮೊಟ್ಟೆಯ ಸಿಪ್ಪೆ ಎಲ್ಲ ತೆಗೆದಿದ್ದೇನೆ ನೋಡಿ, ಎಷ್ಟು ನೀಟಾಗಿ ಮೊಟ್ಟೆಯ ಸಿಪ್ಪೆ ತೆಗಿಲಿಕ್ಕೆ ಬಂದಿದೆ. ಈಗ ಇದನ್ನು ನಾನಿಲ್ಲಿ ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ಬೇಕಿದ್ದರೆ ಚಾಕುವಿನಲ್ಲಿ ಬೇಕಾದರೆ ಒಂದು 4 ಭಾಗವಾಗಿ ಕಟ್ ಮಾಡಿಕೊಳ್ಬೋದು, ಅಥವಾ ಇಡೀ ಮೊಟ್ಟೆ ಬೇಕಿದ್ದರೆ ಇಡೀ ಮೊಟ್ಟೆಯನ್ನು ಕೂಡ ಹಾಕಿಕೊಳ್ಬೋದು. ನಾನಿಲ್ಲಿ 6 ಭಾಗವಾಗಿ ಕಟ್ ಮಾಡಿದ್ದೇನೆ ಇದನ್ನು. ಈಗ ನಾನು ಎಲ್ಲ ಮೊಟ್ಟೆಯನ್ನು ಎಗ್ ಸ್ಲೈಸರಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ. ಈಗ ಈ ಮಸಾಲೆ ಫ್ರೈ ಆಗಲಿಕ್ಕೆ ಇಟ್ಟು ಈಗ 5 ನಿಮಿಷ ಆಗಿದೆ. ಮಧ್ಯದಲ್ಲಿ 2-3 ಸಲ ಇದನ್ನು ಮುಚ್ಚಳ ತೆಗೆದು ಮಗುಚುತ್ತಾ ನೋಡ್ತಾ ಇದ್ದೆ. ಈಗ ನೋಡಿ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ನಾವು ಮೊದಲೇ ಮಸಾಲೆಯನ್ನು ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಮಿಕ್ಸಿಗೆ ಹಾಕುವ ಮೊದಲು ಇಷ್ಟು ಫ್ರೈ ಮಾಡಬೇಕಾಗಿಲ್ಲ. ಈಗ ಇದಕ್ಕೆ 1 ಕಪ್ನಷ್ಟು ನೀರು ಹಾಕಿದ್ದೇನೆ. ನೀರು ಹಾಕಿದ ನಂತರ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. 1/4 ಚಮಚ ಅರಶಿನ ಪುಡಿ ಮತ್ತು ಅರ್ಧ ಚಮಚ ಗರಂ ಮಸಾಲ ಪುಡಿ ಹಾಕಿದ್ದೇನೆ. ಈಗ ಇದು ಒಂದು ಸಲ ಮಿಕ್ಸ್ ಆಗಲಿ. ಆನಂತರ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿ 2ರಿಂದ 3 ನಿಮಿಷದವರೆಗೆ ಇದು ಕುದಿ ಬರಲಿ. ಈಗ 3 ನಿಮಿಷ ಆಗಿದೆ. 3 ನಿಮಿಷದ ನಂತರ ನೋಡಿ ಚೆನ್ನಾಗಿ ಗ್ರೇವಿ ಕುದಿ ಬಂದಿದೆ. ಈಗ ನೋಡಿ ಗ್ರೇವಿ ಕೂಡ ದಪ್ಪ ಆಗಿದೆ. ಈಗ ಇದಕ್ಕೆ ನಾವು ಬೇಯಿಸಿಟ್ಟ ಕಟ್ ಮಾಡಿಟ್ಟ ಮೊಟ್ಟೆಯನ್ನು ಹಾಕಿಕೊಳ್ಬೇಕು. ಮೊಟ್ಟೆ ಹಾಕುವ ಮೊದಲು ಉಪ್ಪೆಲ್ಲ ಸರಿಯಾಗಿದೆ ನೋಡಿಕೊಳ್ಬೇಕು. ಉಪ್ಪು ಕಡಿಮೆ ಇದ್ದರೆ ಹಾಕಿಕೊಂಡು ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿ ಆನಂತರ ಮೊಟ್ಟೆಯನ್ನು ಹಾಕಿಕೊಳ್ಬೇಕು. ಬೇಯಿಸಿದ ಮೊಟ್ಟೆ ಹಾಕುವಾಗ ಹಳದಿ ಭಾಗ ಮೇಲೆ ಬರುವಂತೆ ಮೊಟ್ಟೆಯನ್ನು ಹಾಕಿಕೊಳ್ಬೇಕು. ಆಗ ಮೊಟ್ಟೆ ಪುಡಿ ಪುಡಿ ಆಗುವುದಿಲ್ಲ. ಈಗ ನೋಡಿ ಈ ರೀತಿ ಮೊಟ್ಟೆ ಹಾಕಿದ ನಂತರ ಈಗ ಇದನ್ನು ಜಾಸ್ತಿ ಮಿಕ್ಸ್ ಮಾಡಲಿಕ್ಕಿಲ್ಲ.
ಜಾಸ್ತಿ ಮಿಕ್ಸ್ ಮಾಡಿದರೆ ಹಳದಿ ಭಾಗ ಪುಡಿ ಪುಡಿ ಆಗ್ತದೆ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ 3 ನಿಮಿಷ ಕುದಿ ಬರಲಿಕ್ಕೆ ಬಿಡಬೇಕು. ಈಗ 3 ನಿಮಿಷದ ನಂತರ ನೋಡಿ, ಸ್ವಲ್ಪ ನಿಮಗೆ ಗ್ರೇವಿ ಜಾಸ್ತಿ ಬೇಕಿದ್ದರೆ ನೀರು ಹಾಕುವಾಗಲೇ ನಾನಿಲ್ಲಿ 1 ಕಪ್ ಹಾಕಿದ್ದು, ಬೇಕಿದ್ದರೆ 1.5 ಕಪ್ನಷ್ಟು ನೀರು ಹಾಕಿಕೊಳ್ಬೋದು. ಈಗ ನೋಡಿ, ಇದು ಗ್ರೇವಿ ಕೂಡ ದಪ್ಪ ಆಗಿದೆ. ಇಷ್ಟು ದಪ್ಪ ಬೇಕು ಪರೋಟ ದೋಸೆ ತಿನ್ನಲಿಕ್ಕೆಲ್ಲ. ಜಾಸ್ತಿ ಸ್ವಲ್ಪ ನಿಮಗೆ ಗ್ರೇವಿ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿಕೊಳ್ಳಿ. ಈಗ ಇಲ್ಲಿ ಮೊಟ್ಟೆ ಮಸಾಲ ರೆಡಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈ ರೀತಿ ಮೊಟ್ಟೆ ಮಸಾಲ ಮಾಡಿ ತಿನ್ನದವರು ಒಂದ್ಸಲ ಖಂಡಿತ ಮಾಡಿ ತಿನ್ನಿ, ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.